ಕುವೆಂಪು ಅವರ ಮಂತ್ರ ಮಾಂಗಲ್ಯ.
ಹ್ಮ್.
ಭಾಷೆ, ಮತ, ಪಂಥ, ಜಾತಿ ಈ ಎಲ್ಲದಕ್ಕೂ ಮೀರಿದ್ದು ನಮ್ಮ ಮಂತ್ರ ಮಾಂಗಲ್ಯ ಮದುವೆ.
ತಾಳಿ ಕಟ್ಟುವ ಶುಭ ವೇಳೆ, ಕೈಯಲ್ಲಿ ಹೂವಿನ ಮಾಲೆ.
ನಾವೇ ಕಂಡ ಕನಸು ಅನಲೆ.
ಎಲ್ರಿಗೂ ನಮಸ್ಕಾರ. ನಮ್ಮ PRAPANCHA YouTube ಚಾನಲ್ಗೆ ತಮ್ಮೆಲ್ಲರಿಗೂ ಕೂಡ ಆತ್ಮೀಯವಾಗಿ ಸ್ವಾಗತ. ಪ್ರತಿನಿತ್ಯ ಒಂದೊಂದು ಎಪಿಸೋಡ್ ಅಲ್ಲಿ ಒಂದೊಂದು ವಿಷಯವನ್ನು ತಗೊಂಡ್ಬರ್ತಾ ಇದೀವಿ. ಸೊ ಹಾಗೆ ಇವತ್ತು ಕೂಡ ಒಂದು ವಿಷಯವನ್ನು ತಂದಿದ್ದೀವಿ. ನಾವೇನೇ ವಿಷಯ ತಂದ್ರು ಕೂಡ ಗಂಡ ಹೆಂಡತಿ ಬಾಂಧವ್ಯಕ್ಕೆ ಮಾತ್ರ ಮೀಸಲಾಗಿರುತ್ತೆ ಅಂತ ವಿಷಯವನ್ನೇ ನಾವು ತಗೊಂಡ್ ಬರೋಂಥದ್ದು. ಸೊ ಇವತ್ತು ಯಾವ ಒಂದು ವಿಷಯ ತಗೊಂಡ್ ಬಂದಿದೀವಿ ಅಂತ ಹೇಳಿದ್ರೆ ಮದುವೆ. ಇಲ್ಲಿ ಮದುವೆ ಅನ್ನೋದು ವಿವಿಧ ಪ್ರಕಾರಗಳಲ್ಲಿ ಆಗ್ಬೋದು, ಅಂದ್ರೆ ಹಲವಾರು ರೀತಿಗಳಲ್ಲಿ ಆಗ್ಬೋದು ಮದುವೆ. ಸೊ ಆ ಎಲ್ಲಾ ರೀತಿಗಳಲ್ಲಿ ಆಗುವಂತ ಮದುವೆನ ಒಂದು ಕಾನ್ಸೆಪ್ಟ್ ಆಗಿ ತಂದಿದೀವಿ. ಏನಪ್ಪಾ ಅಂತಂದ್ರೆ ಸಿಂಪಲ್ ಆಗಿ ಇವತ್ತಿನ ಜನರೇಷನ್ ಅಲ್ಲಿ ಆಗ್ಬೋದು, ಯಾವಾಗಾದ್ರೂ ಆಗ್ಬೋದು, ಮದುವೆ ಗ್ರ್ಯಾಂಡ್ ಆಗಾದ್ರೆ ಚೆನ್ನಾಗಿರುತ್ತಾ, ಸಿಂಪಲ್ ಆಗಾದ್ರೆ ಚೆನ್ನಾಗಿರುತ್ತಾ ಅಂತ ನಿಮ್ಮ ಪ್ರಕಾರಕ್ಕೂ ಬರ್ತೀನಿ ನಾನು. ನಿಮ್ಮ ಪ್ರಕಾರ ಮದುವೆ ಸಿಂಪಲ್ ಆಗಾದ್ರೆ ಬೆಟರ, ಗ್ರ್ಯಾಂಡ್ ಆಗಾದ್ರೆ ಇಷ್ಟನಾ ನಿಮ್ಮ ಪ್ರಕಾರ?
ನಮ್ ಪ್ರಕಾರ ಗ್ರ್ಯಾಂಡ್ ಆಗಾದ್ರೇನೆ ಬೆಟರ್.
ಮದುವೆ ಗ್ರ್ಯಾಂಡ್ ಆಗಾದ್ರೆ ಬೆಟರ್. ಓಕೆ, ನನ್ನ ಪ್ರಕಾರ ನಿಜವಾಗ್ಲೂ ಹೇಳ್ತೀನಿ, ಸಿಂಪಲ್ ಆಗಾದ್ರೆ ಬೆಟರ್. ಹೌದು, ಯಾಕೆಂದ್ರೆ ಬಡವರು ಇರ್ತಾರೆ, ನಿರ್ಗತಿಕರು ಇರ್ತಾರೆ, ಯಾರು ದುಡ್ಡಿರುತ್ತೋ ಇರಲ್ವೋ ಅಂದ್ರೆ ಮನ್ಸಲ್ಲಿ ಆಸೆ ಇರುತ್ತೆ, ನಾನು ವೈಟ್ ಪೆಟಲ್ಸ್ ಅಲ್ಲಿ ಆಗ್ಬೇಕು, ಅರಮನೆ ಮೈದಾನದಲ್ಲಿ ಆಗ್ಬೇಕು, ಅಥವಾ ಸೆಟ್ ಹಾಕ್ಸಿ ಆಗ್ಬೇಕು ಅಂತ ಆಸೆ ಎಲ್ರಲ್ಲೂ ಇರುತ್ತೆ.
ಹ್ಮ್. ಓಕೆ. ಹ್ಮ್. ಹೌದು,
ಆದ್ರೆ ಪರಿಸ್ಥಿತಿ ಕಟ್ಟಾಕ್ಬಿಟ್ಟಿರುತ್ತೆ.
ಖಂಡಿತ.
ಆಸೆ ಪ್ರತಿಯೊಬ್ಬ ಮನುಷ್ಯನಲ್ಲೂ ಪ್ರತಿಯೊಂದು ಜೀವಿಲೂ ಆಸೆ ಇರುತ್ತೆ. ಆದ್ರೆ ಆಸೆನ ಈಡೇರ್ಸ್ಕೊಳ್ಳಕ್ ಆಗದೆ ಇರೋಷ್ಟು ಪರಿಸ್ಥಿತಿ ಹದಗೆಟ್ಟಿರುತ್ತೆ.
ಹ್ಮ್.
ಅವಾಗ ಪ್ರೀತಿನೂ ಕೂಡ ಕೈ ಕಟ್ಟಿ ಕೂತ್ಕೊಳ್ಳುತ್ತೆ ಪರಿಸ್ಥಿತಿ ಮುಂದೆ, ಅಲ್ವಾ?
ನಿಜ.
ನನ್ನ ಪ್ರಕಾರ ಈ ತರ ನನ್ನ ಒಂದು ಅನಿಸಿಕೆ. ಅದು ಗ್ರ್ಯಾಂಡ್ ಯಾಕೆ ಆಗ್ಬೇಕು ನನ್ನ ಒಂದು ಪ್ರಶ್ನೆ, ಯಾಕೆ
ಗ್ರ್ಯಾಂಡ್ ಅಂದ್ರೆ ನಾನ್ ಗ್ರ್ಯಾಂಡ್ ಆಗಿ ಆಗ್ಬೇಕು ಅನ್ನೋದು ಆಸೆ ಹುಟ್ಟೋದು ಅಪ್ಪ ಅಮ್ಮನಿಂದಾನೆ. ಯಾಕಂದ್ರೆ ತನ್ ಮಗಳು ಮದ್ವೆ ಅದ್ದೂರಿಯಾಗಿ ಮಾಡ್ಬೇಕು, ನನ್ ಮಗಳು ಮದ್ವೆ ಮಾಡ್ಬೇಕು, ನನ್ ಮಗಳು ಒಂದ್ ಮಗು ಹುಟ್ಟಾಗಿಂದಾನೆ ಅವ್ರಿಗೆ ಸ್ಟಾರ್ಟ್ ಆಗೋದು ಮಗಳು ಮದ್ವೆಗೆ ಅಂತಾನೆ ದುಡ್ಡು ಎತ್ತಿಡ್ಬೇಕು, ಕೂಡಿಡ್ಬೇಕು. ಅಲ್ಲಿಂದಾನೇ ಶುರುವಾಗಿರುತ್ತೆ ಅವ್ರ ಆಸೆ, ಆಕಾಂಕ್ಷೆ, ಕನ್ಸು. ಅವ್ರ ಅಲ್ಲಿಂದಾನೇ ನೋಡ್ಕೊಂಡ್ ಬರೋವಾಗ ಚಿಕ್ಕ ಮಗಳು ಹುಟ್ಟಾಗಿಂದಾನೇ ನೋಡ್ಕೊಂಡ್ ಬರ್ತಾರೆ, ನಮ್ಮ ಅಪ್ಪ ನಂಗ್ ಮದ್ವೆ ಮಾಡ್ಬೇಕು ಅಂತಿದ್ದಾರೆ, ಗ್ರ್ಯಾಂಡ್ ಮಾಡ್ಬೇಕು, ಹಂಗ್ ಮಾಡ್ಬೇಕು. ಯಾಕಂದ್ರೆ ಅಪ್ಪ ಅಮ್ಮ ಹೇಳ್ಕೊಂಡ್ ಬರ್ತಾ ಇರ್ತಾರೆ, ಪ್ರತಿಯೊಬ್ರಿಗೂ ಹೇಳ್ತಾ ಇರ್ತಾರೆ, ನನ್ ಮಗಳು ಮದ್ವೆ, ಇರೋದೊಬ್ಳು ಮಗಳು, ಚೆನ್ನಾಗ್ ಮಾಡ್ಬೇಕು, ಒಳ್ಳೆ ಮನೆ ಕೊಡ್ಬೇಕು ಅನ್ನೋದ್ ಆಸೆ ಇರ್ತೈತೆ. ಆ ಆಸೆ ನೋಡ್ತಾ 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 ಆ ಮಕ್ಳಲ್ಲೂ ಆ ಆಸೆ ಹುಟ್ಟುತ್ತೆ.
ಅಂದ್ರೆ ನೀವ್ ಹೇಳೋದು ಪ್ರತಿಯೊಂದು ಹೆಣ್ಣೆತ್ತಂತ ತಂದೆ ತಾಯಿಗಳ ಮನ್ಸಲ್ಲಿ ನಾವು ಮದ್ವೆನ ಆ ತರ ಮಾಡ್ಬೇಕು, ಗ್ರ್ಯಾಂಡ್ ಮಾಡ್ಬೇಕು ಅಂದ್ರೆ ತಂದೆ ತಾಯಿಗಳ ಮನ್ಸಲ್ಲಿ ಇದ್ಬಿಟ್ಟಿರುತ್ತೆ ಅಂತ ನೀವ್ ಹೇಳೋದು.
ಇದ್ಬಿಡುತ್ತೆ ಅಂತ ಅಲ್ಲ, ಅವ್ರ ಆಸೆನೂ ತಪ್ಪಲ್ಲ ಅಲ್ವಾ? ಅವ್ರ ಆಸೆಯಿಂದ ನಮ್ಮ ಆಸೆ ಶುರು ಆಗ್ತಿದೆ ಅಷ್ಟೇ. ಆ ಆಸೆ ಏನಾಗ್ತಿದೆ ಅಂದ್ರೆ ಇವಾಗ ಅಪ್ಪ ಅಮ್ಮ ಇವಾಗ ದುಡ್ಡಿಲ್ಲ ಅಂತಂದ್ರೆ ಅವ್ರು ಸುಮ್ನೆ ಆಗ್ತಾ ಇದಾರೆ.
ಅಂದ್ರೆ
ಬಟ್ ಈಗಿನ ಜನರೇಷನ್ ಅಲ್ಲಿ ಅದು ಆಗದೊಂದ್ ಮದ್ವೆ ಆಗದೊಂದ್ ಮದ್ವೆ ಅಂತ ಅನ್ಕೊಂಡ್ ಅನ್ಕೊಂಡೇ ಎಲ್ಲಾರುನು.
ನೋಡಿ ನೋಡಿ, ಈಗ ಆ ವಿಷಯಕ್ಕೆ ಬರ್ತೀನಿ. ನೀವ್ ಹೇಳ್ತಾ ಇರೋದು ಕರೆಕ್ಟ್.
ಹ್ಮ್
ನಮಗ್ ನಾವು ಬುದ್ಧಿ ಕಲಿಬೇಕು ಅಂತ ಹೇಳೋದು ಇದಕ್ಕೇನೆ.
ಹ್ಮ್
ಯಾಕ್ ಗೊತ್ತಾ, ಈಗ ನಾನ್ ಹೇಳ್ದೆ, ಈಗ ಹೆಣ್ಮಕ್ಳಿಗೆ ಗ್ರಾಂಡ್ ಆಗಬೇಕು, ಅವ್ರ ವೈಭೋಗ ಅವ್ರೇನೋ ಬಂದ್ಬಿಟ್ಟಿರುತ್ತೆ. ಅದ್ರ ಜೊತೆಗೆ ತಂದೆ ತಾಯಿ ಪರಿಸ್ಥಿತಿ ನಾನ್ ನೋಡಿ ಅಂತ ಕೇಳಿದೆ ನಿಮ್ಗೆ.
ಹ್ಮ್
ಇಲ್ಲ, ಅವ್ರು ಹುಟ್ಟಾಗಿಂದ ಮಕ್ಳು ಮದುವೆ ಹಂಗ್ ಮಾಡ್ಬೇಕು ಹಿಂಗ್ ಮಾಡ್ಬೇಕು ಅಂತ ಅವ್ರು ಬಡವರು.
ಅವ್ರ ಬಡವರನ್ನಾಗ್ಲಿ ಏನು ಕಡು ಬಡವರನ್ನ ಆಗ್ಲಿ ಅವ್ರಲ್ಲಿ ಆಸೆ ಇದ್ದೇ ಇರುತ್ತೆ, ಪ್ರತಿಯೊಬ್ಬ ಅಪ್ಪ ಅಮ್ಮಂಗೂ ಇರುತ್ತೆ.
ನಾನು ಅದನ್ನೇ ಹೇಳಕ್ ಬರ್ತಾ ಇದೀನಿ, ಅದನ್ನೇ ಹೇಳ್ತಾ ಇದೀನಿ.
ಹ್ಮ್
ಅವ್ರು ಬಡವರು ಇರ್ಬೋದು, ನಿರ್ಗತಿಕರು ಇರ್ಬೋದು, ಏನು ಇಲ್ಲದೆ ಇರ್ಬೋದು, ಅಂತವ್ರ ಮನ್ಸಲ್ಲೂ ಆಸೆ ಇರುತ್ತೆ, ಅಯ್ಯೋ ನನ್ನ ಮಗಳು ಮದುವೆ ಹಂಗ್ ಮಾಡ್ಬೇಕು ಹಿಂಗ್ ಮಾಡ್ಬೇಕು ಅಂತ ಅದೆಲ್ಲ ಇರುತ್ತೆ.
ಹ್ಮ್ ಹ್ಮ್
ಆದ್ರೂ ಕೂಡ ಇವತ್ತಿನ ಜನರೇಷನ್ ಯಾರು ಏನ್ ಸುಮ್ನೆ ಇಲ್ಲ, ಎಲ್ಲ ಗ್ರ್ಯಾಂಡ್ ಮದುವೆನೇ ಆಗ್ತಾ ಇದಾರೆ.
ಹ್ಮ್
ನನ್ನ ಪ್ರಕಾರ ಆಗದ್ ಬೇಡ ಅಂತ ನಾನು ಹೇಳ್ತಾ ಇದ್ದೀನಿ.
ಹ್ಮ್ ಯಾಕೆ ಹೇಳಿ.
ಯಾಕೆ ಅಂತ ಕೇಳಿ, ಕಾರಣ ಏನು ಅಂತ ಅಂದ್ರೆ, ಇವತ್ತು ಮದುವೆ ಮಾಡ್ತೀರಾ, ದುಡ್ಡು ಎಲ್ಲಿ ಸೆಕೆಂಡ್ರಿ, ದುಡ್ಡು ಸೆಕೆಂಡ್ರಿ ಎಲ್ಲೋ ಒಂದ್ ತಂದ್ಬಿಟ್ಟಿರ್ತೀರಾ, ಮದುವೆ ಮಾಡ್ತೀರಾ.
ಹ್ಮ್ ಹ್ಮ್
ಮದುವೆ ಮಾಡುವಾಗ ಆ ಒಂದು ಅಡಿಗೆ ಮನೇಲಿ ಅಡಿಗೆಗಳು ಅಂದ್ರೆ ವೈಭೋಗದ ಅಡಿಗೆ, ತಿನ್ನಕ್ ಆಗದೆ ಇರೋಂಥ ಅಡಿಗೆಗಳೆಲ್ಲ ಮಾಡಿಸ್ಬಿಟ್ಟಿರ್ತೀರ.
ಹ್ಮ್
ಅಲ್ಲಿ ಅಡಿಗೆ ವೇಸ್ಟ್, ಸರಿಯಾಗಿ ತಿನ್ನಲ್ಲ, ಎಲೆ ಮೇಲೆ ಬಿಟ್ಬಿಡ್ತಾರೆ.
ಹ್ಮ್
ಆ ಎಲೆ ಮೇಲೆ ಬಿಟ್ಟಾಗ ಅನ್ನನ ತಗೊಂಡೋಗಿ ಯಾವ್ದೋ ಮೋರಿಗೆ ಹಾಕ್ತಾರೆ.
ನಾವು ಗ್ರ್ಯಾಂಡ್ ಅಂದ್ರೆ ಆ ರೇಂಜಿಗೆ ವೇಸ್ಟ್ ಆಗೋಂತ ಗ್ರ್ಯಾಂಡ್ ಅಲ್ಲ. ಪ್ರತಿಯೊಬ್ರಿಗೂ ಆಸೆ ಇರುತ್ತೆ, ಏನು ಅನುಕೂಲ. ಇವಾಗ ಹೋಗ್ ದೇವಸ್ಥಾನದಲ್ಲಿ ತಾಳಿ, ಅವಾಗ ದೇವಸ್ಥಾನದಲ್ಲಿ ತಾಳಿ ಕಡಿಸ್ತಾ ಇದ್ದಿದ್ದು ಉಂಟು, ಚಿಕ್ಕ ಛತ್ರದಲ್ಲಿ ಮಾಡ್ತಾ ಇದ್ದಿದ್ದು ಉಂಟು, ಮನೆ ಮುಂದೆನು ಹೌದು ಅಂತದ್ದು ಉಂಟು.
ಮನೆ ಮುಂದೆ ಚಪ್ರ ಹಾಕಿ ಕಟ್ಸ್ತಾ ಇದಾರೆ.
ಈಗ ಸಾಮಾನ್ಯವಾಗಿ ಒಂದು ಮಿಡಲ್ ಕ್ಲಾಸ್ ಮದ್ವೆ ಹೆಂಗ್ ಮಾಡ್ತಾರೆ ಗೊತ್ತಾ? ನಾವು ಲಕ್ಸುರಿ ಲೈಫ್ ಹೇಳ್ತಾ ಇಲ್ಲ, ಅಂಬಾನಿ ಮದ್ವೆ ನಾವ್ ಹೇಳ್ತಾ ಇಲ್ಲಪ್ಪ, ನಾವ್ ಹೇಳ್ತಾ ಇರೋದು ಮಿಡಲ್ ಕ್ಲಾಸ್ ಮದ್ವೆ.
ಹ್ಮ್ ಹ್ಮ್
ಮಿಡಲ್ ಕ್ಲಾಸ್ ಮದ್ವೆಯಲ್ಲಿ ಅವ್ರಿಗೂ ಗೊತ್ತಿರ್ತೈತೆ ಎಷ್ಟ್ ಅಡ್ಗೆ ಮಾಡಿಸ್ಬೇಕು, ಎಷ್ಟ್ ಇದ್ರಲ್ಲಿ ಇರ್ಬೇಕು, ಏನೋ ಅವ್ರ ಮಿತಿ ಮೀರಿ ಒಂದ್ ಎರಡ್ ಐಟಮ್ ಎಕ್ಸ್ಟ್ರಾ ಮಾಡ್ಸಿದ್ರೆ ಅದು ಅದ್ದೂರಿ ಆಗುತ್ತೆ, ಸಾಕು ನಮ್ಮ ಅನುಕೂಲಕ್ಕೆ ಇಷ್ಟಿದ್ರೆ ಸಾಕು ಅನ್ನೋ ಮದ್ವೆ ನಾನು ಎಕ್ಸ್ಪೆಕ್ಟ್ ಮಾಡ್ತಾ ಇರೋದು.
ಹ್ಮ್ ಹ್ಮ್ ಅಂದ್ರೆ ನೀವ್ ಹೇಳೋ ಪ್ರಕಾರ ನಮಗೂ ಅಂದ್ರೆ ಪ್ರತಿ ಹೆಣ್ಮಕ್ಳು ಗ್ರ್ಯಾಂಡ್ ಆಗಿ ಮದ್ವೆ ಆಗ್ಬೇಕು ಅಂತ. ಅಂದ್ರೆ ನಾನೇನ್ ಅನ್ಕೊಂಡ್ಬಿಟ್ಟಿದ್ದೆ ಅಂದ್ರೆ ಪ್ರತಿ ಹೆಣ್ಮಕ್ಳು ಕೂಡ
ಗ್ರ್ಯಾಂಡ್ ಅಂದ ತಕ್ಷಣ ಎಲ್ಲಾರು ಅಂಬಾನಿ ತರನೇ ಥಿಂಕ್ ಮಾಡ್ತಾರೆ ಅಂತ ಯಾಕೆ ಅನ್ಕೊಂತೀರಾ?
ಈಗ ನಾನು ಅದೇ ಹೇಳಿದ್ನಲ್ಲ, ವೈಟ್ ಪೆಟಲ್ಸ್, ಅರಮನೆ ಮೈದಾನ, ಸೊ ಸೆಟ್ ಹಾಕ್ ಮಾಡೋದು.
ಅವೆಲ್ಲ ನಮ್ದು ಅಷ್ಟ ಆಸೆ ಹೆಣ್ಮಕ್ಳು ಯಾರು ಪಡಲ್ಲ, ಯಾಕಂದ್ರೆ ಅವ್ರು ನೋಡ್ಕೊಂಡ್ ಬಂದಿರ್ತಾರೆ, ಅಪ್ಪ ಅಮ್ಮನ ಸಿಚುವೇಶನ್ ನೋಡಿರ್ತಾರೆ, ಅಪ್ಪ ಅಮ್ಮನ ಹತ್ರ ಎಷ್ಟೈತೆ ಏನಿಲ್ಲ, ಅವ್ರು ಮಾಡಕ್ ಆಗುತ್ತಾ ಮಾಡಕ್ ಆಗಲ್ವಾ.
ಓಕೆ ಓಕೆ, ಅಂದ್ರೆ ಇಲ್ಲಿ ಬರೀ ನಾನು ಎರಡೇ ತರ ಅನ್ಕೊಂಡಿದ್ದೆ, ನೀವ್ ಮಾತ್ರ ಮಾತಾಡಿದ್ರೆ ಮೂರ್ ತರ ಅನ್ಸ್ಬಿಡ್ತು.
ಹ್ಮ್ ಹ್ಮ್ ಹ್ಮ್
ನಾಲ್ಕನೇ ತರ ಅಂತ ಒಂದಿದೆ, ನಾಲ್ಕನೇ ಪ್ರಕಾರವಾಗಿ ಒಂದ್ ಮದುವೆ ಇದೆ, ಅದ್ ನಾನು ಹೇಳ್ತೀನಿ ಅದೇನು ಅಂತ.
ಹ್ಮ್
ಅದಕ್ಕೂ ಮುಂಚೆ ನನಗೆ ಎರಡೇ ಪ್ರಕಾರ ಅನ್ಕೊಂಡಿದ್ದೆ, ಸಿಂಪಲ್ ಗ್ರ್ಯಾಂಡ್.
ಹ್ಮ್
ಸಿಂಪಲ್ ಅಂದ್ರೆ ಎಲ್ಲೋ ಮನೆ ಮುಂದೆ ಚಪ್ರ ಹಾಕ್ಬಿಟ್ಟು ಮನೆ ಮುಂದೆ ತಾಳಿ ಕಟ್ಸೋದು, ಆ ಒಂದು, ಇಲ್ಲ ದೇವಸ್ಥಾನದಲ್ಲಿ ತಾಳಿ ಕಟ್ಸೋದು, ಇದೇ ಎರಡೇ ತರ ಅನ್ಕೊಂಡಿದ್ದೆ.
ಹ್ಮ್ ಅದು ಆಗಿನ ಕಾಲದಲ್ಲಿ ಆ ತರ ಇತ್ತು, ಆ ತರ ಮಾಡ್ತಾ ಇದ್ರು. ಹ್ಮ್ ಹ್ಮ್
ಆ ಗ್ರ್ಯಾಂಡು ಅಂದ್ರೆ ವೈಟ್ ಪೆಟಲ್ಸ್, ಅರಮನೆ ಮದುವೆ ಎಲ್ಲಾ ಕಡೆ ಹೋಗಿ ಸೆಟ್ ಹಾಕಿ ಮದುವೆ ಮಾಡೋದು, ಈ ತರ ಅನ್ಕೊಂಡಿದ್ದೆ.
ಹ್ಮ್ ಇಲ್ಲಪ್ಪ.
ಇಲ್ಲ, ಇವ್ರು ಹೇಳ್ತಾ ಇರೋದು ಒಂದು ಮಿಡಲ್ ಕ್ಲಾಸ್ ಫ್ಯಾಮಿಲಿ ಮದುವೆ, ಒಂದು ಸಿಂಪಲ್ ಆಗಿ ಒಂದು ಚೌಟ್ರಿ, ಸಿಂಪಲ್ ಆಗಿ ಅಡಿಗೆ, ಸಿಂಪಲ್ ಆಗಿ ಏನೋ ಡೆಕೋರೇಷನ್ ಅಷ್ಟ್ ಮಾಡಿಸಿ ನಾನು ಒಂದ್ 100-200 ಜನಕ್ಕೆ ಊಟ ಹಾಕ್ಸಿ, ಈ ಕೊರೋನಾ ಟೈಮಾಗ ಮಾಡಿದ್ರಲ್ಲ ಆ ತರ ಮದುವೆ, ಆ ತರ ಇದ್ರೆ ಸಾಕು ಅಂತ ನಿಮ್ ಹೇಳೋದು ಅಷ್ಟೇ.
ಹ್ಮ್ ಹೌದು. ಹ್ಮ್ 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 ಆ ತರ ಮದ್ವೆ ಸಾಕು ಅಷ್ಟೇ.
ಪ್ರತಿಯೊಬ್ರು ಬಯಸೋದಷ್ಟೇ.
ಬಯಸೋದಷ್ಟೇ. ಯಾಕಂದ್ರೆ ಏನ್ ಇವಾಗ ಅವಾಗ ಆಗಿನ ಕಾಲ ಅಪ್ಪ ಅಮ್ಮನೇ ಹೇಳ್ತಾರೆ ನಮ್ ಮದ್ವೆ ಟೈಮಾಗ ಹಿಂಗಿತ್ತು ಹಂಗಿತ್ತು ಅಂತ.
ಆ ಅಪ್ಪ ಅಮ್ಮನ ಯಾಕೆ ಆಸೆ ಇಟ್ಕೊಂತಾರೆ ಹೇಳ್ರಿ? ಫಸ್ಟ್ ಆಸೆ ಅವ್ರಿಗೆ ಯಾಕೆ ಹುಟ್ಟುತ್ತೆ ಅಂದ್ರೆ ಅವ್ರ ಮದ್ವೆ ಫೀಲ್ ನ ಅವ್ರು ನೋಡ್ಕೊಂಡ್ ಬಂದಿರ್ತಾರೆ. ನನ್ ಮದ್ವೆಗಂತೂ ನಾನು ನಾವ್ ಈಗ್ಲೂ ಹೇಳ್ತಾರೆ, ಪೇರೆಂಟ್ಸ್ ಹೇಳ್ತಾರೆ, ನಾನ್ ಮದ್ವೆ ನಂದಲ್ಲ, ನಾನ್ ಹುಟ್ಟಿದ ಸೀರೆ ನಂದಲ್ಲ, ಆ ತರ ಇತ್ತು ಈ ತರ ಇತ್ತು ಅಂತ ಎಷ್ಟೊಂದ್ ಫೀಲಿಂಗ್ಸ್ ನ ಅಪ್ಪ ಅಮ್ಮಗಳು ಶೇರ್ ಮಾಡ್ಕಂತಾರೆ. ನನ್ ಮಗ್ಳಾದ್ರುನು ಅವ್ಳ ಸೀರೆ ಒಂದು ಹೊಸ ಸೀರೆ ಚೆನ್ನಾಗಿರೋ ಸೀರೆ ಕೊಡ್ಸ್ಬೇಕು, ಒಂದಷ್ಟು ಒಡವೆ ಆಗ್ಬೇಕು, ಅದ್ದೂರಿಯಾಗಿ ಮದ್ವೆ ಮಾಡ್ಬೇಕು. ಅವ್ರ ಪ್ರಕಾರ ಅದ್ದೂರಿ ಅಂದ್ರೆ ಆ ತರ ನಮ್ ಮದ್ವೆಗಿಂತ ನಮ್ಮ ಮಕ್ಳ ಮದ್ವೆ ಇನ್ನೊಂದಷ್ಟು ಚೆನ್ನಾಗಿರ್ಲಿ ಅನ್ನೋದೇ ಅವ್ರ ಅದ್ದೂರಿ. ಆ ಅದ್ದೂರಿನ ಆ ತರ ಹೇಳ್ತಾರೆ.
ಅಂದ್ರೆ ಇಲ್ಲಿ ಏನಾಗಿದೆ, ಒಟ್ಟಾರೆಯಾಗಿ ಹೆಣ್ಣು ಮಕ್ಕಳು, ಪ್ರತಿಯೊಂದು ಹೆಣ್ಣು ಮಕ್ಕಳ ಮನಸ್ಥಿತಿ ಹೇಗೆ ಅಂತ ಅಂದ್ರೆ, ಅಯ್ಯೋ ಪರಿಸ್ಥಿತಿ ಹೇಗಿರುತ್ತೋ ಹೇಗೇನಿರುತ್ತೋ ನನಗೆ ಗೊತ್ತಿಲ್ಲ, ಆದ್ರೆ ಒಟ್ಟಾರೆಯಾಗಿ ಒಂದು ಸಾಮಾನ್ಯವಾಗಿ ಒಂದು ಮದುವೆ ಮಾಡ್ಕೊಟ್ರೆ ಸಾಕು, ಅದೇ ನಮಗೆ ಪುಣ್ಯ ಅಂತ ಅವ್ರು ಹೇಳೋದು. ನನ್ನ ಪ್ರಕಾರ ಒಂದು ದೇವಸ್ಥಾನದಲ್ಲೋ ಒಂದು ಮನೆ ಮುಂದೆ ಚಪ್ರ ಹಾಕಿನೋ ಒಂದು 50 ಜನಕ್ಕೋ 100 ಜನಕ್ಕೋ ಅನ್ನದಾನ ಮಾಡ್ಬಿಟ್ಟು ಮದುವೆ ಆದ್ರೆ ಸಾಕು ಅಂತ ಅನ್ಸಿದ್ದು. ಇಲ್ಲಿ ನೋಡಿ, ಅವ ಯಾವಾಗ ಹೇಳ್ದೆ, ಪಾಪ ತಂದೆ ತಾಯಿಗಳು
ಕೆಲವ್ರು ಹೇಳ್ತಾರಲ್ವಾ, ಏನೋ ಗ್ರ್ಯಾಂಡ್ ಆಗಿ ಮದ್ವೆ ಆಗ್ಬಿಟ್ಟು ಫಸ್ಟ್ ಜೀವನ ನೋಡ್ಕೊಳ್ರಿ ಅಂತಾರೆ, ಅಥವಾ ಸಿಂಪಲ್ ಆಗಿ ಮದ್ವೆ ಆಗ್ಬಿಟ್ಟು ಜೀವನ ಚೆನ್ನಾಗಿರ್ಲಿ ಅಂತಾರೆ. ಅದಕ್ಕೂ ಅದಕ್ಕೂ ಮ್ಯಾಚಬಲ್ ಅಲ್ಲ. ಇಲ್ಲಿ ಗ್ರ್ಯಾಂಡ್ ಆಗಿ ಆಗಿದ ತಕ್ಷಣ ಜೀವನ ಬಡಕ್ಲಾಗಲ್ಲ, ಅಥವಾ ಮದ್ವೆ ಸಿಂಪಲ್ ಆಗಿದ ತಕ್ಷಣ ಜೀವನ ಗ್ರ್ಯಾಂಡ್ ಆಗಲ್ಲ. ಅದು ಅವ್ರು ಬೆಳ್ಸ್ಕೊಂಡ್ ಹೋಗೋ ರೀತಿ, ಅವ್ರು ಬಾಳ್ಕೊಂಡ್ ಹೋಗೋ ರೀತಿಯಲ್ಲಿ ಡಿಪೆಂಡ್ ಆಗಿರುತ್ತೆ. ಅದಕ್ಕೂ ಇದಕ್ಕೂ ಕಂಪ್ಯಾರಿಸನ್ ಮಾಡಬಾರ್ದು ಯಾರನ್ನು ಅನ್ನೋದು ನನ್ನ ಅನ್ಸಿಕೆ.
ನಾನು ಅದೇ ಈಗ ನನಗೊಂದು ಹಠ ಹುಟ್ಟಿದ್ದೇನು ಅಂತಂದ್ರೆ, ಈಗ ಮಾತುಕತೆಯಲ್ಲಿ ಪಾಪ ಹೆಣ್ಣು ಆಸೆ ಪಟ್ಬಿಡೋದು, ಓಕೆ, ಆಸೆ ಪಟ್ಬಿಡ್ತಾರೆ ಗ್ರ್ಯಾಂಡ್ ಆಗ್ಬಿಡ್ಬೇಕು ಅಂತ, ಓಕೆ.
ಹ್ಮ್ ಹ್ಮ್
ಬಟ್ ಹೆಣ್ಣಿನ ತಂದೆ ತಾಯಿಗಳು ಮನಸ್ಥಿತಿ, ಪಾಪ ಅವ್ರ ಪರಿಸ್ಥಿತಿ, ಮನಸ್ಥಿತಿಲಿ ಆಸೆ ಇದೆ ನಾನು ದೊಡ್ಡದಾಗ್ ಮಾಡ್ಬೇಕು ಅಂತ.
ಹ್ಮ್ ಖಂಡಿತವಾಗ್ಲು.
ಬಟ್ ನಾ ಸ್ಟಾರ್ಟಿಂಗ್ ಹೇಳ್ದೆ ಇದನ್ನ, ಪಾಪ ಪರಿಸ್ಥಿತಿ ಏನಾಗ್ಬಿಟ್ಟಿರೋದು ಏನ್ ಗೊತ್ತಿಲ್ಲ ನನಗೆ.
ಹ್ಮ್
ಸೊ ಆದ್ರೂ ಕೂಡ ಮನಸ್ಥಿತಿ ಆಸೆನ ತೀರ್ಸ್ಕೊಳ್ಳೋಕೆ ಪರಿಸ್ಥಿತಿ ಏನೇ ಇದ್ರು ಸಹ ನಾನು ಮಾಡ್ಬಲ್ಲೆ ಅಂತ ಹೇಳಿ ಪಟ್ಟು ಮಾಡಿ ಮಾಡ್ತಾರೆ. ಅದು ಒಂದು ಮಟ್ಟಕ್ಕೆ ಹೋಗಿ ನಿಂತ್ಕೊಳ್ಳುತ್ತೆ, ಚೆನ್ನಾಗಿರುತ್ತೆ. ಆ ಚೆನ್ನಾಗಿ ಎಷ್ಟು ಅವ್ರು ಕಷ್ಟಪಟ್ಟು ಮದುವೆ ಮಾಡಿರ್ತಾರೆ, ಅಷ್ಟು ದುಪ್ಪಟ್ಟಾಗಿ ಅವರು ಗಂಡ ಹೆಂಡತಿ ಆದಂತವ್ರು ಬದುಕಿ ತೋರಿಸ್ಬಿಟ್ರೆ ಅದಕ್ಕಿಂತ ತಂದೆ ತಾಯಿ ಕೊಡೋ ಒಂದು ಗೌರವ ಇನ್ನೊಂದಿಲ್ಲ.
ಹ್ಮ್ ಯಾಕಂದ್ರೆ ಅಲ್ಲಿ ಸಾಲ ಮಾಡಿ ಮದ್ವೆ ಮಾಡಿರ್ತಾರೆ. ಆ ಜೀವನ ಮದ್ವೆ 3 ತಿಂಗಳಿಗೆ ಬ್ರೇಕಪ್, ಡಿವೋರ್ಸ್ ಏನೇನೋ ಆಗೋಗ್ಬಿಟ್ರೆ ಅವ್ರಿಗೆ ಎಷ್ಟು ಫೀಲ್ ಆಗ್ಬಿಡ.
ಹೌದು
ಯಾಕಂದ್ರೆ ಅವ್ರಿಂದ ಬಡ್ಡಿ ಕಟ್ತಾನೇ ಇರ್ತಾರೆ ಮದ್ವೆಗ್ ಮಾಡಿರೋ ಸಾಲನ.
ಹೌದಾ, ಅದೇ ಹೇಳೋದು ಈಗ.
ಇವ್ರು ಇಷ್ಟ್ ಬೇಗ ಇಲ್ಲಿ ಕಿತ್ತಾಕೊಂಡ್ ಹೋಗ್ಬಿಟ್ರೆ ಏನ್ ಬಂತು ಅಂತ.
ಅದಕ್ಕೆ ನಾನು ಹೇಳೋದು ನಾನೀಗ ಅಂದ್ರೆ ತಂದೆ ತಾಯಿ ಕಷ್ಟಪಟ್ಟು ಏನ್ ಮದುವೆ ಮಾಡಿರ್ತಾರೋ ಏನೋ ಗೊತ್ತಿಲ್ಲ ನನಗೆ, ಆದ್ರೆ ಎಷ್ಟೇ ಕಷ್ಟಪಟ್ಟು ಮದುವೆ ಮಾಡಿದ್ರನ್ನ ಅದನ್ನ ಗಂಡ ಹೆಂಡತಿ ದುಪ್ಪಟ್ಟಾಗಿ ಚೆನ್ನಾಗಿ ಬದುಕು ತೋರಿಸ್ಬಿಟ್ರೆ ಅದಕ್ಕಿಂತ ಗೌರವ, ಅದಕ್ಕಿಂತ ಸಾರ್ಥಕತೆ ಇನ್ನೊಂದಿಲ್ಲ ತಂದೆ ತಾಯಿಗೆ, ಅಲ್ವಾ?
ಖಂಡಿತ ಹೌದು.
ಸೊ ಹಾಗಾಗಿ ಇಲ್ಲಿ ನೋಡಿ, ನಾವು ಬರೀ ಮದ್ವೆಗಳ ಬಗ್ಗೆನೇ ಮಾತಾಡ್ತಾ ಇದೀವಿ, ಗೊತ್ತಾಯ್ತು ಈಗ, ಹೌದಲ್ವಾ? ಮನಸ್ಥಿತಿಲಿ ಆಸೆ ಬೆಟ್ಟದಷ್ಟಿದೆ, ಅಟ್ಲೀಸ್ಟ್ ಒಂದು ಹಂಚಿ ಕಡ್ಡಿ ಅಷ್ಟಾದ್ರೂ ನಾವು ಮದುವೆ ಮಾಡ್ಕೊಂಡಾಗ ಹೆಣ್ಣಿಗೂ ಸಮಾಧಾನ, ಹೆಣ್ಣಿನ ಮನೆತನಗೂ ಸಮಾಧಾನ, ಗಂಡಿನ ಕೊಡೋಕೂ ಒಂದು ಸಮಾಧಾನ ಇರುತ್ತೆ. ಸೊ ಇದೆಲ್ಲದಕ್ಕೂ ಮೀರಿ ನಾಲ್ಕನೇ ಪ್ರಕಾರದ ಒಂದು ಮದುವೆ ಇದೆ, ಗೊತ್ತಾ ನಿಮ್ಗೆ ಅದು?
ಯಾವ್ದು? ಹ್ಮ್
ನನ್ಗ ಆ ಮದುವೆ ತುಂಬಾ ಇಷ್ಟ ಅನಿಸ್ತದೆ.
ಯಾವ ಮದ್ವೆ?
ಈ ಮೂರು ಪ್ರಕಾರವಾದ ಮದುವೆ ನೋಡಿದೀವಿ, ನಾಲ್ಕನೇ ಪ್ರಕಾರದ ಒಂದು ಮದುವೆ ಇದೆ, ಅದೇ ಕುವೆಂಪು ಅವರ ಮಂತ್ರ ಮಾಂಗಲ್ಯ.
ಹ್ಮ್ ಹ್ಮ್
ಭಾಷೆ, ಮತ, ಪಂಥ, ಜಾತಿ ಈ ಎಲ್ಲದಕ್ಕೂ ಮೀರಿದ್ದು ನಮ್ಮ ಮಂತ್ರಮಾಂಗಲ್ಯ ಮದುವೆ, ಸರಳವಾದ ವಿವಾಹ. ಸೊ ಆ ಮದುವೆನ ಆದ್ರೆ ಖಂಡಿತವಾಗ್ಲಿ ಬದುಕು ಬಂಗಾರ ಆಗ್ತದೆ ಅಲ್ವಾ?
ಕುವೆಂಪು ಅವ್ರ ಮದ್ವೆ ಅಂತಾರೆ.
ಎಸ್, ಕುವೆಂಪು ಅವರು ಎಷ್ಟು ಅದ್ಭುತವಾಗಿ ಹೇಳಿದ್ದಾರೆ ಮಂತ್ರಮಾಂಗಲ್ಯ ಅಂತ ಹೇಳಿ. ಇವತ್ತಿನ ಜನರೇಷನ್ ಅಲ್ಲಿ 50% ಜನ ಅಥವಾ 60% ಜನ ಮಂತ್ರಮಾಂಗಲ್ಯಕ್ಕೆ ಹೋಗ್ತಾ ಇದ್ದಾರೆ, ಮಂತ್ರಮಾಂಗಲ್ಯ ಮದುವೆನೇ ಮಾಡ್ಕೊಳ್ತಿದ್ದಾರೆ.
ನಿಜನಾ ಹೋಗ್ತಿದಾರಾ?
ಖಂಡಿತವಾಗ್ಲು.
ಹೌದಾ?
ಎಷ್ಟೋ ಎಷ್ಟೋ ಮದುವೆಗಳು ನಡೀತಿದೆ ಮಂತ್ರಮಾಂಗಲ್ಯ ಮದುವೆ. ಅಂದ್ರೆ ಅಲ್ಲಿ ಯಾವುದೇ ಆಡಂಬರ ಇಲ್ಲ, ದುಂದು ವೆಚ್ಚ ಇಲ್ಲ, ಯಾವುದೇ ವೈಭೋಗ ಇಲ್ಲ, ಯಾವುದೇ ಜಾತಿ ಇಲ್ಲ, ಯಾವುದೇ ಮತ ಇಲ್ಲ, ಯಾವುದೇ ಪಂಥ ಇಲ್ಲ, ಯಾವುದೇ ಭೇದ ಭಾವ ಇಲ್ಲ, ಯಾವುದೇ ಭಾಷೆ ಇಲ್ಲ. ಎಲ್ಲದಕ್ಕೂ ಮೀರಿದ್ದೊಂದಿದೆ, ಅದೇ ಮಂತ್ರಮಾಂಗಲ್ಯ. ಕುವೆಂಪು ಅವರು ಹೇಳಿರೋ ಪ್ರಕಾರ ನಾಲ್ಕನೇ ಪ್ರಕಾರದ ಮದುವೆ ಅದು. ಸೊ ಹಾಗಾಗಿ ದಯಮಾಡಿ ನಮ್ಮಿಬ್ಬರ ವಾದವನ್ನ ಇವತ್ತು ತಿಳ್ಕೊಂಡಿದ್ದೀರಾ, ಕೇಳಿದಿರಾ. ಈ ಎರಡು ವಾದಗಳಲ್ಲಿ ಏನೇ ತಪ್ಪು ಒಪ್ಪಿದ್ರು ದಯವಿಟ್ಟು ಕ್ಷಮಿಸಿ. ಸೊ ನಮ್ಮ ಉದ್ದೇಶ ಇಷ್ಟೇ, ಕುವೆಂಪು ಅವರ ಮಂತ್ರಮಾಂಗಲ್ಯದ ಮದುವೆ ಅದೆಷ್ಟು ಸರಳವಾಗಿದೆ, ಎಷ್ಟು ಅದ್ಭುತವಾಗಿದೆ, ಅದ್ರ ಮದುವೆಯಲ್ಲಿ ಎಷ್ಟು ಒಂದು ಸರಳತೆ ಇದೆ ಅನ್ನೋದನ್ನ ತೋರಿಸ್ಕೊಳ್ಳೋದಕ್ಕೋಸ್ಕರ ಈ ಒಂದು ಕಾನ್ಸೆಪ್ಟ್ ನ ತಂದ್ವಿ. ಸಿಂಪಲ್ ಆಗೋದ್ ಬೆಟರ, ಗ್ರ್ಯಾಂಡ್ ಆಗೋದ್ ಬೆಟರ ಅಂತ ಈ ಒಂದು ಉದ್ದೇಶ ಇಟ್ಕೊಂಡು ಈ ಒಂದು ವಾಕ್ಯವನ್ನ ಹೇಳೋದಕ್ಕೆ ಈ ಒಂದು ನಾವು ಚರ್ಚೆಗಳಿದ್ದು. ಸೊ ಹಾಗಾಗಿ ದಯಮಾಡಿ ಪ್ರೀತಿ ಮಾಡಿರೋರಾಗ್ಬೋದು, ಪ್ರೀತಿ ಮಾಡಿ ಮದುವೆ ಆಗ್ತಾ ಇರೋರಾಗ್ಬೋದು, ಮದುವೆ ಆಗ್ಬೇಕು ಅಂತ ಅನ್ಕೊಂಡಿರೋರಾಗ್ಬೋದು, ದಯವಿಟ್ಟು ತಿಳ್ಕೊಳ್ಳಿ, ಇಲ್ಲಿ ಎಲ್ಲದಕ್ಕೂ ಮೀರಿದ್ದು ಮಂತ್ರಮಾಂಗಲ್ಯ ಮದುವೆ. ಆ ಮಂತ್ರಮಾಂಗಲ್ಯ ಮದುವೆಯನ್ನ ನೀವಾಗಿ ಬದುಕು ಸುಂದರವಾಗಿರುತ್ತೆ, ನಿಮ್ಮನ್ನ ಒತ್ತೋರ್ಗು ಎತ್ತೋರ್ಗು ಸರಳವಾಗಿರುತ್ತೆ, ಯಾವುದೇ ಒಂದು ಧರ್ಮ ಸಂಕಟ ಇರೋದಿಲ್ಲ. ನಿಶ್ಚಿಂತೆಯಿಂದ ಮದುವೆ ಆಗ್ತೀರಾ, ನಿಶ್ಚಿಂತೆಯಿಂದ ಬದುಕ್ತೀರಾ, ನಿಶ್ಚಿಂತೆಯಿಂದ ನಿಮ್ಮ ತಂದೆ ತಾಯಿಗಳು ನಿಮ್ಮನ್ನ ನೆನ್ಸ್ಕೊಂಡು ಸಾರ್ಥಕತೆಯಿಂದ ನಿದ್ದೆ ಮಾಡ್ತಾರೆ. ಸೊ ಅವ್ರು ನೆಮ್ಮದಿಯಾಗಿ ನಿದ್ದೆ ಮಾಡ್ಬೇಕು ಅಂದ್ರೆ ನಾವು ಬದುಕಿ ತೋರಿಸ್ಬೇಕು, ಆಗ್ಲೇ ಬದುಕು ಸುಂದರ ಆಗೋದು ಅಂತ ಹೇಳ್ತಾ ಇವತ್ತಿನ ಎಪಿಸೋಡ್ ನ ಮುಗಿಸ್ತಾ ಇದೀವಿ. ಮತ್ತೆ ನಾ ಇನ್ನೊಂದು ಎಪಿಸೋಡ್ ಅಲ್ಲಿ ಬೇರೆ ಕಾನ್ಸೆಪ್ಟ್ ತರ್ತೀವಿ. ಅಲ್ಲಿವರೆಗೂ ನಮ್ಮ ಪ್ರಪಂಚ ಯೂಟ್ಯೂಬ್ ಚಾನಲ್ ನೋಡ್ತಾರೆ. ನಮಸ್ಕಾರ.